ಏತಕ್ಕಾಗಿ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು. ಸರ್ಕಾರಕ್ಕೆ ಸರ್ಕಾರ, ಕಾನೂನಂತೆ ಕಾನೂನು. ಬೇಕು. ಕೈ ಬಿಡಿ, ಕೈ ಬಿಡಿ, ಕೈ ಬಿಡಿ, ಕೈ ಬಿಡಿ. ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ?
ಪಿಪಿಪಿ ಮಾದರಿ ಕೈ ಬಿಡಿ, ಕೈ ಬಿಡಿ, ಕೈ ಬಿಡಿ, ಕೈ ಬಿಡಿ. ಬೇಕೇ ಬೇಕು, ನ್ಯಾಯ ಬೇಕು. ಎಲ್ಲವರೆಗೆ ಹೋರಾಟ? ಎಲ್ಲವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲವರೆಗೆ ಹೋರಾಟ? 75 ದಿನ ಧರಣಿಯನ್ನು ಪೂರ್ಣಗೊಳಿಸಿದ, 75 ದಿನ ಪೂರೈಸಿದ ಹೋರಾಟಕ್ಕೆ ಜಯ ಸಿಗಲಿ, ಜಯ ಸಿಗಲಿ, ಜಯ ಸಿಗಲಿ, ಜಯ ಸಿಗಲಿ. ಖಾಸಗಿ ಸಹಭಾಗಿತ್ವ ಪಿಪಿಪಿ ಮಾದರಿಯನ್ನ ಕೈ ಬಿಡಿ, ಕೈ ಬಿಡಿ. ಬಿಜಾಪುರ ಜಿಲ್ಲಾ ಆಸ್ಪತ್ರೆ ಉಳಿಸಿರಿ, ಉಳಿಸಿರಿ, ಉಳಿಸಿರಿ. ವಿಜಯಪುರ ಜಿಲ್ಲೆಗೆ ದ್ರೋಹ ಬಗೆದ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ಬಿಜಾಪುರ ಜನತೆಗೆ ದ್ರೋಹ ಬಗೆದ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ವೈದ್ಯಕೀಯ ಶಿಕ್ಷಣವನ್ನು ಮಾರಾಟ ಮಾಡಲು ಬಿಡುವುದಿಲ್ಲ, ಬಿಡುವುದಿಲ್ಲ. We want government medical college, we want. 75 ದಿನ ಪೂರೈಸಿದ ಹೋರಾಟಕ್ಕೆ ಜಯ ಸಿಗಲಿ, ಜಯ ಸಿಗಲಿ. ಬೇಕೇ ಬೇಕು. ನ್ಯಾಯ ಬೇಕು. ನ್ಯಾಯ ಬೇಕು. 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 ವೈದ್ಯಕೀಯ ಶಿಕ್ಷಣವನ್ನು ದುಡ್ಡಿಗೆ ಹರಾಜು ಮಾಡುತ್ತಿರುವ ಸರ್ಕಾರಕ್ಕೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಖಾಸಗಿ ಸಹಭಾಗಿತ್ವ ಪಿಪಿಪಿ ಮಾದರಿ ಕೈಬಿಡಿ, ಕೈಬಿಡಿ.
ಕೈ ಬಿಡಿ, ಕೈ ಬಿಡಿ.
ಬಿಜಾಪುರ ಜಿಲ್ಲಾ ಆಸ್ಪತ್ರೆ ಉಳಿಸಿರಿ, ಉಳಿಸಿರಿ.
ಉಳಿಸಿರಿ, ಉಳಿಸಿರಿ.
We want government medical college, we want.
We want, we want.
ವೈದ್ಯಕೀಯ ಶಿಕ್ಷಣವನ್ನು ಮಾರಾಟ ಮಾಡಲು ಬಿಡುವುದಿಲ್ಲ, ಬಿಡುವುದಿಲ್ಲ.
ಬಿಡುವುದಿಲ್ಲ, ಬಿಡುವುದಿಲ್ಲ.
ವಿಜಯಪುರ ಜಿಲ್ಲೆಗೆ ದ್ರೋಹ ಬಗೆದ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು.
ನ್ಯಾಯ ಬೇಕು.
ಖಾಸಗಿ ಸಹಭಾಗಿತ್ವ ಪಿಪಿಪಿ ಮಾದರಿ ಕೈಬಿಡಿ, ಕೈಬಿಡಿ.
ಕೈ ಬಿಡಿ, ಕೈ ಬಿಡಿ.
ಬಿಜಾಪುರ ಜಿಲ್ಲಾ ಆಸ್ಪತ್ರೆ ಉಳಿಸಿರಿ, ಉಳಿಸಿರಿ.
ಉಳಿಸಿರಿ, ಉಳಿಸಿರಿ.
ಹೋರಾಟ.
ಗೆಲ್ಲುವರೆಗೆ ಹೋರಾಟ.
ಬೇಕೇ ಬೇಕು.
ನ್ಯಾಯ ಬೇಕು.
ಪಿಪಿಪಿ ಮಾದರಿ ಕೈಬಿಡಿ, ಕೈಬಿಡಿ.
ಕೈ ಬಿಡಿ, ಕೈ ಬಿಡಿ.
ಪಿಪಿಪಿ ಮಾದರಿ ಕೈಬಿಡಿ, ಕೈಬಿಡಿ.
ಕೈ ಬಿಡಿ, ಕೈ ಬಿಡಿ.
ಬೇಕೇ ಬೇಕು.
ನ್ಯಾಯ ಬೇಕು.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವರೆಗೆ ಹೋರಾಟ.
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಪಿಪಿಪಿ ಮಾದರಿ ಕೈಬಿಡಿ, ಕೈಬಿಡಿ.
ಕೈ ಬಿಡಿ, ಕೈ ಬಿಡಿ.
ಪಿಪಿಪಿ ಕೈಬಿಡಿ, ಕೈಬಿಡಿ.
ಕೈ ಬಿಡಿ, ಕೈ ಬಿಡಿ.
ಬೇಕೇ ಬೇಕು.
ನ್ಯಾಯ ಬೇಕು.
ಸ್ನೇಹಿತರೆ, ಎಲ್ಲರೂ ಕೂಡ ಶಾಂತ ರೀತಿಯಿಂದ ಬರ್ಬೇಕು. ಹಾಗೇನೆ ಎರಡೆರಡು ಲೈನ್ ಮಾಡ್ರಿ, ಹಿಂದೆ ಹೋಗ್ರಿ. ನೀರಿನ ವ್ಯವಸ್ಥೆ ಕೂಡ ಅದ ಹಿಂದೆ. ಯಾರಿಗ್ ನೀರ್ ಬೇಕು ನೀರ್ ಕುಡೀರಿ. ಶಾಂತ ರೀತಿಯಿಂದ ಈ ಹೋರಾಟನ ಯಶಸ್ವಿ ಮಾಡೋಣ.
ಬೇಕೇ ಬಗೆದ ರಾಜ್ಯ ಸರ್ಕಾರಕ್ಕೆ,
ಧಿಕ್ಕಾರ, ಧಿಕ್ಕಾರ.
ವಿಜಯಪುರ ಜಿಲ್ಲೆಗೆ ದ್ರೋಹ ಬಗೆದ ರಾಜ್ಯ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಪ್ರಾಣ ಕೊಟ್ಟರಾದರೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಬಿಡುವುದಿಲ್ಲ, ಬಿಡುವುದಿಲ್ಲ.
ಬಿಡುವುದಿಲ್ಲ, ಬಿಡುವುದಿಲ್ಲ.
ಪ್ರಾಣ ಕೊಟ್ಟರಾದರೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಬಿಡುವುದಿಲ್ಲ, ಬಿಡುವುದಿಲ್ಲ.
ಬಿಡುವುದಿಲ್ಲ, ಬಿಡುವುದಿಲ್ಲ.
ವಿಜಯಪುರ ಜಿಲ್ಲೆಗೆ ದ್ರೋಹ ಬಗೆದ ರಾಜ್ಯ ಸರ್ಕಾರಕ್ಕೆ,
ಧಿಕ್ಕಾರ.
ವಿಜಯಪುರ ಜಿಲ್ಲೆಗೆ ದ್ರೋಹ ಬಗೆದ ರಾಜ್ಯ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಪಿಪಿಪಿ ಒಪ್ಪುವುದಿಲ್ಲ, ಒಪ್ಪುವುದಿಲ್ಲ.
ಒಪ್ಪುವುದಿಲ್ಲ, ಒಪ್ಪುವುದಿಲ್ಲ.
ಪಿಪಿಪಿ ಮಾದರಿ ಒಪ್ಪುವುದಿಲ್ಲ, ಒಪ್ಪುವುದಿಲ್ಲ.
ಒಪ್ಪುವುದಿಲ್ಲ, ಒಪ್ಪುವುದಿಲ್ಲ.
ಬೇಕೇ ಬೇಕು. ಸರ್ಕಾರಿ ಆಸ್ಪತ್ರೆ ಉಳಿಸಿರಿ, ಉಳಿಸಿರಿ. ಬೇಕೇ ಬೇಕು. ವಿಜಯಪುರ ಜನರ ಐಕ್ಯತೆ ಚಿರಾಯುವಾಗಲಿ, ಚಿರಾಯುವಾಗಲಿ.
ಚಿರಾಯವಾಗಲಿ, ಚಿರಾಯವಾಗಲಿ.
ವಿಜಯಪುರ ಜನರ ಐಕ್ಯತೆ ಚಿರಾಯುವಾಗಲಿ, ಚಿರಾಯುವಾಗಲಿ.
ಚಿರಾಯವಾಗಲಿ, ಚಿರಾಯವಾಗಲಿ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ವಿಜಯಪುರ ಜಿಲ್ಲೆ ಜನರ ಬೆನ್ನಿಗೆ ಚೂರಿರಿದ ರಾಜ್ಯ ಸರ್ಕಾರಕ್ಕೆ,
ಧಿಕ್ಕಾರ, ಧಿಕ್ಕಾರ.
ವಿಜಯಪುರ ಜನರಿಗೆ ಬೆನ್ನಿಗೆ ಚೂರಿರಿದ ರಾಜ್ಯ ಸರ್ಕಾರ.
ಜಿಲ್ಲೆಗೆ ದ್ರೋಹ ಬಗೆದ ಮುಖ್ಯಮಂತ್ರಿ ಅವರಿಗೆ ಧಿಕ್ಕಾರ, ಧಿಕ್ಕಾರ. ವಿಜಯಪುರ ಜನರ ಬೆನ್ನಿಗೆ ಚೂರಿ ಇರುವ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಜಿಲ್ಲೆಯ ಜನರ ಬೆನ್ನಿಗೆ ಚೂರಿ ಇರುವ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಿ ವೈದ್ಯಕೀಯ ಕಾಲೇಜು ನಮ್ಮ ಹಕ್ಕು, ನಮ್ಮ ಹಕ್ಕು. ಸರ್ಕಾರಿ ವೈದ್ಯಕೀಯ ಕಾಲೇಜು ನಮ್ಮ ಹಕ್ಕು, ನಮ್ಮ ಹಕ್ಕು. ಬೇಕೇ ಬೇಕು.
ವಿಜಾಪುರಕ್ಕೆ ಸರ್ಕಾರಿ ಮೆಡಿಕಲ್ ಕಾಲೇಜು ಕೊಡದ ರಾಜ್ಯ ಸರ್ಕಾರಕ್ಕೆ, ಜಿಲ್ಲಾ ಆಸ್ಪತ್ರೆ ಮಾರಾಟ ಬಿಡುವುದಿಲ್ಲ, ಬಿಡುವುದಿಲ್ಲ.
ಗಂಟೆಯಲ್ಲಿ ಮುಗಿಯುತ್ತೆ. ದಯವಿಟ್ಟು ಯಾರು ಕೂಡ ಗಲಾಟೆ ಮಾಡದೇ ನೀಟಾಗಿ ಶಾಂತತೆಯಿಂದ ಕುಳಿತುಕೊಂಡು ಈ ಕಾರ್ಯಕ್ರಮದ ಹಲವು ಗಣ್ಯರು ಇಲ್ಲಿ ಆಗಮಿಸಿದ್ದಾರೆ. ಅವರು ನಮ್ಮನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ. ರಾಜ್ಯದ ಗಣ್ಯರು ಕೂಡ ಇಲ್ಲಿ ಆಗಮಿಸಿದ್ದಾರೆ. ರಾಜ್ಯದ ಹಲವು ಮುಖಂಡರಲ್ಲಿ ಆಗಮಿಸಿದ್ದು, ಅವರನ್ನು ಕೂಡ ಇಲ್ಲಿ ಈ ವೇದಿಕೆ ಮೇಲೆ ಕೆಲವೇ ಕ್ಷಣಗಳಲ್ಲಿ ನಾನು ಬರಮಾಡ್ಕೊಳ್ತಾ ಇದ್ದೀನಿ. ಇವತ್ತಿನ
ಹೋರಾಟನಾಗೂ ಇದನ್ನ ಮಾಡಾಕತ್ತಾರ ಇವ್ರು ಅಂತಂದು. ಎಲ್ಲಿ ಎಲ್ಲಿ ಕೊಡುನು? ಇದು ಬರ್ರಿ ಇಲ್ಲಿ. ಮತ್ತೆ ಇವ್ರು ಚಾಲ ಹೋಗಿತ್ತ ಮೊದಲು ಬರ್ರಿ.